ಸರ್, ಶಿಸ್ತು ಇಲಾಖೆನಲ್ಲಿ ಶಿಸ್ತಿರ್ಬೇಕು ಅಂತ ನಾನು ಕಾಣ್ತಾರೆ. ಸಚಿವರು ಸ್ವಲ್ಪ ಶುದ್ಧವಾಗಿ, ಅವರು ಸ್ವಲ್ಪ ಲುಕಿಂಗ್ ಆಗಿ ಗ್ರೇಸ್ಫುಲ್ ಆಗಿ ಕಾಣ್ಲಿ ಅಂತ ನಮ್ದು. ಅದನ್ನ ನೀವು ಪಾಸಿಟಿವ್ ಆಗಿ ತೆಗೆದುಕೊಳ್ಳಲ್ಲ, ಯಾಕೆ ನೆಗೆಟಿವ್ ಆಗಿ ತಗೋತೀರಾ? Pradeep Eshwar ಅವ್ರು ತುಂಬಾ ಜನ ಕೇಳಿದ್ರೆ ಅವ್ರು ನೋಡ್ರೆ ಹುಚ್ಚುಚ್ಚರ ತರ ಕಾಣ್ತಾರಪ್ಪ ಅಂತ ಹೇಳ್ತಾರೆ.
ಎಸ್,
ನೀವು ಸಹ ಸುಂದರವಾಗಿ ಕಾಣ್ಬೇಕು ಅಂತ ಕೆಲವರು ಅಪೇಕ್ಷೆ ಇರ್ತದೆ.
ಕರೆಕ್ಟ್.
ಅದನ್ನ ನೀವು ಯಾಕೆ ಪಾಸಿಟಿವ್ ತಗೋತೀರಾ?
ನಾನು ನಮ್ಮ ಹುಡುಗಿ ಕಾಣಿಸಿದ್ರೆ ಸಾಕು ಸರ್. ಮೋಸ್ಟ್ಲಿ ನಿಮಗೆ ಕಾಣಿಸೋಕೆ ಸಾಧ್ಯ ಇಲ್ಲ ಅಲ್ವಾ? ನಾನು ಇಷ್ಟಪಡ್ತಾಳಲ್ಲ ಹುಡುಗಿ, ಈಗ ನಾನು ಭಾಳ ಸಂಗಾತಿ ಆಗಿದ್ದಾಳಲ್ಲ, ಅವಳಿಗೆ ನಾನು ಚೆನ್ನಾಗಿ ಕಾಣಿದ್ರೆ ಸಾಕು. ಇರಲಿ ಇರಲಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ. ನಮ್ಮ ಮಧು ಬಂಗಾರಪ್ಪ ಸಾಹೇಬರು ಆ ಹೇರ್ ಸ್ಟೈಲಲ್ಲಿ ಅವ್ರ ಫ್ಯಾನ್ಸ್ ಇದ್ದಾರೆ. ನಾನು ಲಕ್ಷಾಂತರ ಜನ ಇದ್ದಾರೆ ಸರ್. ವಿಜಯೇಂದ್ರ ಅವ್ರಿಗೆ ದೃಷ್ಟಿ ಸರಿ ಇಲ್ಲ ಅಂದ್ರೆ ಅವರವರ ಭಾವಕ್ಕೆ ಅವರವರ ಬಕುತಿಗೆ. ಈಗ ಮಧು ಬಂಗಾರಪ್ಪನವರು ಆ ಹೇರ್ ಸ್ಟೈಲಲ್ಲಿ
ಚುನಾವಣೆ ಸರ್, ನಿಮಗೆ ಮೋಸ್ಟ್ಲಿ ವಿಷಯ ಗೊತ್ತಿಲ್ಲ ಅನ್ಸುತ್ತೆ. ಚುನಾವಣೆ ಸಂದರ್ಭದಲ್ಲಿ, ಚುನಾವಣೆ ಕ್ಯಾಂಪೇನ್ ಸಂದರ್ಭದಲ್ಲಿ.
ಇಲ್ಲ ಇಲ್ಲ ಮಾತಾಡಿ ಪ್ಲೀಸ್ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.